As the floors can't take no more, stuck in this groove, I'm feeling bored.
Hello Guru, welcome to Cinema Guru. ಎಲ್ರಿಗೂ ಎಲ್ಲ ರೀತಿ ಸಿನಿಮಾ ಇಷ್ಟ ಆಗಲ್ಲ, ಆದರೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳು ಮಾತ್ರ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗತ್ತೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಈ ಸಿನಿಮಾಗಳಲ್ಲಿರುವಂತಹ ಗ್ರಿಪ್ಪಿಂಗ್ ಸ್ಟೋರಿ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳು. ಈ ತರಹದ ಎಕ್ಸ್ಟ್ರಾರ್ಡಿನರಿ ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳಿರುವಂತಹ 5 ಸಿನಿಮಾನ ನಾನು ನಿಮಗೋಸ್ಕರ ಇವತ್ತು ಹುಡುಕಿ ತಂದಿದ್ದೀನಿ. ಈ 5 ಸಿನಿಮಾಗಳು ಯಾವುದು ಅಂತ ನೋಡೋದಕ್ಕೂ ಮೊದಲು ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಮ್ಮ ಲಿಸ್ಟ್ನ ಮೊದಲನೇ ಮೂವಿಯ ಕ್ಲೈಮ್ಯಾಕ್ಸ್ನ ನೋಡಿ ನೀವು ಶಾಕ್ ಆಗೋದಂತೂ ಪಕ್ಕ. ಒಂದು ಫ್ಯಾಮಿಲಿಯಲ್ಲಿ 4 ಜನ ಮಕ್ಕಳಿರ್ತಾರೆ. ಅದರಲ್ಲಿ ಒಬ್ಬಳು ಚಿಕ್ಕ ಹುಡುಗಿ ಒಂದು ದಿನ ಕಣ್ಣ ಮುಚ್ಚಾಲೆ ಆಡೋಣ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಸ್ಮಶಾನಕ್ಕೆ ಹೋಗಿ ಅಡಗಿಕೊಳ್ತಾಳೆ. ಆವಾಗ ಹಿಂದಿನಿಂದ ಬರುವಂತಹ ಒಬ್ಬ ವ್ಯಕ್ತಿ ಅವಳನ್ನ ಸಾಯಿಸಿ ಬಿಡ್ತಾನೆ. ಅಷ್ಟಕ್ಕೂ ಆ ಕೊಲೆಗಾರ ಯಾರು? ಆ ಹುಡುಗಿಯೊಬ್ಬಳನ್ನೇ ಸಾಯಿಸಿ ಆ ಕೊಲೆಗಾರ ಸುಮ್ಮನಾಗ್ತಾನ. ಪೊಲೀಸ್ನವರು ಅವನು ಯಾರು ಅಂತ ಕಂಡು ಹಿಡಿತಾರ ಅಥವಾ ಇಲ್ವಾ ಅನ್ನೋದು ಈ ಸಿನಿಮಾದ ಕತೆ. ಈ ಸಿನಿಮಾದ ಕ್ಲೈಮ್ಯಾಕ್ಸ್ ನಲ್ಲಿ ಬರುವಂತಹ ಟ್ವಿಸ್ಟ್ ಎಷ್ಟು ಸಖತ್ತಾಗಿದೆಯೋ, ಸಿನಿಮಾ ಮುಗಿದ ಮೇಲೆ ಎಂಡ್ ಕ್ರೆಡಿಟ್ಸ್ ನಲ್ಲಿ ಬರುವಂತಹ ಇನ್ನೊಂದು ಟ್ವಿಸ್ಟ್ ಅದಕ್ಕಿಂತಲೂ ಸಖತ್ತಾಗಿದೆ. ಸೊ ಸಿನಿಮಾ ಮುಗಿದ ಮೇಲೆ ಎಂಡ್ ಕ್ರೆಡಿಟ್ಸ್ ನ ನೋಡೋದನ್ನ ಮರಿಬೇಡಿ. ಇನ್ನು ಈ ಸಿನಿಮಾದ ಹೆಸರು ಬ್ಯಾರೋಟೋಸ್. ಈ ಸಿನಿಮಾ Zee5 ನಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗತ್ತೆ, ಮಿಸ್ ಮಾಡದೆ ನೋಡಿ. ನಮ್ಮ ಲಿಸ್ಟ್ ನಲ್ಲಿರೋ ನೆಕ್ಸ್ಟ್ ಸಿನಿಮಾದಲ್ಲಿ ಡೆಪ್ಯೂಟಿ ತಹಶೀಲ್ದಾರ್ ಒಬ್ಬರು ತಮ್ಮ ಮಗಳನ್ನ ಹಿಟ್ ಅಂಡ್ ರನ್ ಕೇಸ್ನಲ್ಲಿ ಕಳೆದುಕೊಂಡಿರ್ತಾರೆ. ಅವಳು ಸತ್ತು 1 ವರ್ಷ ಆಗೋದ್ರೆ ಒಳಗೇನೆ ಅವರ ಅಳಿಯ ಇನ್ನೊಂದು ಮದುವೆನ ಆಗಿರ್ತಾನೆ. ಹೀಗಿರುವಾಗ ಮೊಮ್ಮಗಳನ್ನು ನೋಡೋದಕ್ಕೆ ಅಳಿಯನ ಮನೆಗೆ ಬರುವ ಇವರಿಗೆ ಒಂದು ಫೋಟೋ ಕಣ್ಣಿಗೆ ಬೀಳತ್ತೆ. ಅದನ್ನ ನೋಡಿದ ತಹಶೀಲ್ದಾರ್ ಅವರಿಗೆ ಅಳಿಯನ ಮೇಲೇನೆ ಅನುಮಾನ ಬರೋದಕ್ಕೆ ಶುರುವಾಗತ್ತೆ. ಅಷ್ಟಕ್ಕೂ ಆ ಫೋಟೋದಲ್ಲಿ ಏನಿದೆ, ಅವರ ಮಗಳು ಸಾಯೋದಕ್ಕೆ ನಿಜವಾದ ಕಾರಣವಾದ್ರೂ ಏನು? ಈ ಎಲ್ಲಾ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಬೇಕು ಅಂದ್ರೆ ಈ ಸಿನಿಮಾನ ನೋಡ್ಲೇಬೇಕು. ಸಿನಿಮಾ ಅಲ್ಲಲ್ಲಿ ಸ್ವಲ್ಪ ಸ್ಲೋ ಅನ್ಸಿದ್ರು ಸಹ ಇಂಟ್ರೆಸ್ಟಿಂಗ್ ಆಗಂತೂ ಖಂಡಿತ ಇದೆ. ಇನ್ನು ಈ ಸಿನಿಮಾದ ಹೆಸರು ಕಾನೆ ಕಾನೆ. ಸೋನಿ ಲಿವ್ ಆಪ್ ನಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗತ್ತೆ. ಒಂದು ಊರು, ಆ ಊರಲ್ಲಿ ನಡೆಯೋ ಸಣ್ಣ ಪುಟ್ಟ ಸಾಲ್ವ್ ಮಾಡೋ ಹೀರೋ ಆ ಊರಲ್ಲಿ ಡಿಟೆಕ್ಟಿವ್ ಅಂತಾನೆ ಫೇಮಸ್. ಆದರೆ ಅದೇ ಊರಲ್ಲಿ ಸೀರಿಯಲ್ ಕೊಲೆಗಳಾಗೋದಕ್ಕೆ ಶುರುವಾದಾಗ ಹೀರೋನೇ ಈ ಕೊಲೆಗಳನ್ನ ಇನ್ವೆಸ್ಟಿಗೇಷನ್ ಮಾಡುವಂತಹ ಒಂದು ಸಂದರ್ಭ ಎದುರಾಗತ್ತೆ. ಹೀರೋಗೆ ಈ ಕೊಲೆಗಾರ ಯಾರು ಅಂತ ಕಂಡುಹಿಡಿಯೋದಕ್ಕೆ ಆಗಲ್ಲ, ಯಾಕಂದ್ರೆ ಕೊಲೆಗಾರನ ಬಗ್ಗೆ ಒಂದೇ ಒಂದು ಕ್ಲೂ ಕೂಡ ಸಿಗಲ್ಲ. ಆದ್ರೆ ಇದನ್ನೇ ಚಾಲೆಂಜ್ ಆಗಿ ತೆಗೆದುಕೊಳ್ಳೋ ಹೀರೋ ಆ ಕೊಲೆಗಾರನನ್ನ ಹೇಗೆ ಕಂಡುಹಿಡಿತಾನನ್ನೋದು ಚಿತ್ರದ ಕತೆ. ಸಿನಿಮಾದ ಸ್ಕ್ರೀನ್ ಪ್ಲೇ ತುಂಬಾನೇ ಗ್ರಿಪ್ಪಿಂಗ್ ಆಗಿರೋದ್ರಿಂದ ಎಲ್ಲೂ ಕೂಡ ಬೋರ್ ಬರ್ಸಲ್ಲ. ಇದು ಈ ಚಿತ್ರದ ಮೇಜರ್ ಪ್ಲಸ್ ಪಾಯಿಂಟ್. ಮಲಯಾಳಂನ ಡಿಟೆಕ್ಟಿವ್ ಉಜ್ವಲನ್ ಈ ಸಿನಿಮಾ ನೆಟ್ಫ್ಲಿಕ್ಸ್ ನಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗತ್ತೆ, ಮಿಸ್ ಮಾಡದೆ ನೋಡಿ. ಎರಡನೇ ಸ್ಥಾನದಲ್ಲಿರೋ ಈ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಸಿನಿಮಾನ ಮಿಸ್ ಮಾಡೋದಿಕ್ಕೆ ಹೋಗಬೇಡಿ. ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ತನ್ನ ಫ್ರೀ ಟೈಮ್ ನಲ್ಲಿ ಪೊಲೀಸ್ ಸ್ಟೇಷನ್ ನಲ್ಲೇ ಮಕ್ಕಳಿಗೆ ಮ್ಯಾಥ್ಸ್ ಟ್ಯೂಷನ್ ಅನ್ನ ಹೇಳ್ಕೊಡ್ತಾ ಇರ್ತಾನೆ. ಹೀಗಿರುವಾಗ ಟ್ಯೂಷನ್ಗೆ ಬರ್ತಿದ್ದ ಒಬ್ಬ ಹುಡುಗ ಮಿಸ್ ಆಗ್ತಾನೆ. ಎಲ್ಲರೂ ಇದಕ್ಕೆ ಇನ್ಸ್ಪೆಕ್ಟರ್ ಅನ್ನೇ ಬ್ಲೇಮ್ ಮಾಡ್ತಾರೆ. ನಂತರ ಇನ್ವೆಸ್ಟಿಗೇಷನ್ ಮಾಡೋ ಪೊಲೀಸ್ ಆಫೀಸರ್ ಆ ಹುಡುಗನನ್ನ ಕಂಡು ಹಿಡಿತಾನ. ಆ ಹುಡುಗನ ಮಿಸ್ಸಿಂಗ್ಗೆ ಕಾರಣ ಆದ್ರೂ ಏನು ಅನ್ನೋದನ್ನ ನೀವು ಸಿನಿಮಾ ನೋಡಿನೇ ತಿಳ್ಕೊಳ್ಬೇಕು. ಸಿನಿಮಾ ಸ್ವಲ್ಪ ಸ್ಲೋ ಆಗಿ ಸ್ಟಾರ್ಟ್ ಆದ್ರೂ ಸಹ ನಂತರ ಬರುವಂತಹ ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳಿಂದ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಇನ್ನು ಈ ಸಿನಿಮಾದ ಹೆಸರು ಸೂತ್ರವಾಕ್ಯ. ಅಮೆಜಾನ್ ಪ್ರೈಮ್ ನಲ್ಲಿ ಕನ್ನಡ ಭಾಷೆಯಲ್ಲಿ ಸಿಗತ್ತೆ.
ನಮ್ಮ ಲಿಸ್ಟ್ನ ಮೊದಲನೇ ಸ್ಥಾನದಲ್ಲಿರೋ ಈ ಸಿನಿಮಾದಲ್ಲಿ ಹೈದರಾಬಾದಿನಲ್ಲಿ ಹೆಣ್ಣು ಮಕ್ಕಳ ಸೀರಿಯಲ್ ಕೊಲೆಗಳು ಆಗ್ತಾ ಇರತ್ತೆ. ಇದನ್ನ ಇನ್ವೆಸ್ಟಿಗೇಷನ್ ಮಾಡೋ IPS officer Dhruvakumar ಮತ್ತು ಅವನ ಟೀಮ್ ಹೇಗೆ ಈ ಕೇಸನ್ನ ಸಾಲ್ವ್ ಮಾಡಿದ್ರು ಅನ್ನೋದು ಈ ಚಿತ್ರದ ಕತೆ. ಕತೆ ಸಿಂಪಲ್ ಆಗಿದ್ರು ಸಹ ಚಿತ್ರದ ಸ್ಕ್ರೀನ್ ಪ್ಲೇ ಮತ್ತು ಎಂಡಿಂಗ್ ನಲ್ಲಿ ರಿವೀಲ್ ಆಗುವಂತಹ ಕೊಲೆಗಾರ ಯಾರು ಅನ್ನೋ ಟ್ವಿಸ್ಟ್ ಮಾತ್ರ ಕ್ರೇಜಿ ಆಗಿದೆ ಗುರು. ಹಾಗೆ ಕೆಲವೊಂದು ಲಾಜಿಕ್ ಇಲ್ಲದೆ ಇರೋ ವಿಷಯಗಳು ಸಹ ಈ ಸಿನಿಮಾದಲ್ಲಿದೆ. ಅದನ್ನ ಅವಾಯ್ಡ್ ಮಾಡಿದ್ರೆ ಈ ಸಿನಿಮಾ ಇನ್ನೂ ಚೆನ್ನಾಗಿರ್ತಿತ್ತು. ಆದ್ರೂ ಕೂಡ ಈ ಚಿತ್ರ ಒಂದು ವರ್ತ್ ವಾಚಿಂಗ್ ಅಂತಾನೆ ಹೇಳ್ತೀನಿ. ವಿಜಯ್ ಆಂಟೋನಿ ಲೀಡ್ ರೋಲ್ ನಲ್ಲಿ ಆಕ್ಟ್ ಮಾಡಿರೋ ಮಾರ್ಗನ್. ಈ ಸಿನಿಮಾ ಕನ್ನಡ ಭಾಷೆಯಲ್ಲಿ ಅಮೆಜಾನ್ ಪ್ರೈಮ್ ನಲ್ಲಿ ಸಿಗತ್ತೆ, ಮಿಸ್ ಮಾಡದೆ ನೋಡಿ. ಸೊ ಇದಾಗಿತ್ತು ಕನ್ನಡ ಭಾಷೆಗೆ ಡಬ್ಬಾಗಿರೋ 5 ಬೆಸ್ಟ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳ ರೆಕಮೆಂಡೇಶನ್ ನ ವಿಡಿಯೋ. ನಮ್ಮ ರೆಕಮೆಂಡೇಶನ್ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಸೀರೀಸ್ ನ ನೆಕ್ಸ್ಟ್ ಪಾರ್ಟ್ ಬೇಕಿದ್ದರೆ ಕಮೆಂಟ್ ಬಾಕ್ಸ್ ನಲ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye.